ಟ್ರೈಲರ್ ಸಿಕ್ಕಾಬಳೆ ಚೆನ್ನಾಗಿದೆ ಸಖತ್ ನಮ್ಮ ಚಾಕ್ಲೇಟ್ ಹೀರೋ ಫುಲ್ ಮಾಸ್ ಹೀರೋ ಆಗಿ ಕಾಣಿಸ್ಕೊಂಡಿದ್ದಾರೆ ಅಂಡ್ ಏನ್ ನಾವು ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇದೆ ತರ್ಮ ಈ ಸಿನಿಮಾದಲ್ಲಿ ಎರಡು ಶೇಡು ಕಾಣಿಸ್ತಾ ಇದೆ ಲಾಂಗ್ ಇಟ್ಕೊಂಡೆಲ್ಲ ಆಕ್ಟ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿದೆ ಅಂಡ್ ಟೈಟಲ್ ಕೂಡ ಪವರ್ ಪ್ಯಾಕ್ಡ್ ಆಗಿದೆ ಅಂತ ಹೇಳ್ಬೋದು ತುಂಬಾ ಪವರ್ಫುಲ್ ಟೈಟಲ್ ಪವರ್ ಪ್ಯಾಕ್ ಪವರ್ಫುಲ್ ಟೈಟಲ್ ಅಂಡ್ ಪವರ್ ಫ್ಯಾಕ್ಟ್ ಟ್ರೈಲರ್ ಅಂತಾನೆ ಹೇಳ್ಬೋದು ತುಂಬಾ ಅದ್ಭುತವಾಗಿದೆ ಅಂಡ್ ಆದರೆ ಗಾಡ್ಜಿಯಸ್ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೀರ ಅಂಡ್ ಸಾಂಗ್ ನಾನು ಈ ಮುಂಚೆನೆ ನೋಡಿದ್ದೆ ಪಲ್ ಪಲ್ ಸಾಂಗ್ ಬಹಳ ಅದ್ಭುತವಾದ ಮ್ಯೂಸಿಕ್ ಮ್ಯೂಸಿಕ್ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ಅಂಡ್ ಮುಮ್ತಾಜ್ ಮುರಳಿ ಸರ್ ತುಂಬಾ ಅದ್ಭುತವಾಗಿ ಡೈರೆಕ್ಟ್ ನಾನು ಮಾಡಿದೀರ ಮುಮ್ತಾಜ್ ಮೂವಿ ಕೂಡ ನೋಡಿದ್ದೀನಿ ಬಹಳ ಅದ್ಭುತವಾಗಿದೆ ಅದೇ ತರ ಇನ್ನೊಂದು ಸಿನಿಮಾ ಇವಾಗ ತಲ್ವಾರ್ ಬರ್ತಾ ಇದೆ ನಿಮ್ಗೂ ಕೂಡ ಆಲ್ ದಿ ವೆರಿ ಬೆಸ್ಟ್ ಅಂಡ್ ಈಗ ಸಿನಿಮಾ ಪ್ರೊಡ್ಯೂಸ್ ಮಾಡಿದಂತ ಸುರೇಶ್ ಸರ್ ನಿಮ್ಗೂ ಕೂಡ ಆಲ್ ದಿ ವೆರಿ ಬೆಸ್ಟ್ ಅಂಡ್ ತಲ್ಮಾ ಅವರು ಯಾವಾಗ್ಲೂ ಕೇಳ್ತಿರ್ತೀನಿ ಯಾಕೆ ಇಷ್ಟೊಂದು ಒಳ್ಳೆ ಅವರು ಇಷ್ಟೊಂದು ನಾನು ಬಿಗ್ ಬಾಸ್ ಮನೇಲಿ ಸಿನಿಮಾ ಆಕ್ಟ್ ಮಾಡಿದೀನಿ ಅಲ್ಲಿರ್ಬೋದು ಒಂದು ಯಾರ ಮೇಲೂ ಜೋರಾಗಿ ವಾಯ್ಸ್ ರೈಸ್ ಮಾಡಲ್ಲ ಯಾರಿಗೂ ಹರ್ಟ್ ಮಾಡಲ್ಲ ಒಂದ್ ಇರುವೆಗೂ ಕೂಡ ನೋವು ಮಾಡ್ತಾ ವ್ಯಕ್ತಿ ಅದು ಧರ್ಮ ಅವರು ನನ್ನ ಲೈಫ್ ಅಲ್ಲೇ ಇಷ್ಟೊಂದು ಒಳ್ಳೆ ವ್ಯಕ್ತಿತ್ವ ಇರೋದನ್ನು ನೋಡಿರೋ ವ್ಯಕ್ತಿ ಅಂದ್ರೆ ಧರ್ಮ ಯಾಕೆ ಇಷ್ಟ ಒಳ್ಳೆಯವರು ಅಂತ ಅನ್ಕೊಂಡಾಗ ಅನ್ಕೊಂತ ಇದ್ದಾಗ ಅವ್ರ ಫ್ಯಾಮಿಲಿನ ಮೀಟ್ ಮಾಡ್ದಾಗ ಗೊತ್ತಾಯ್ತು ಅಪ್ಪ ಅಮ್ಮ ಅಕ್ಕ ಎಲ್ಲರೂ ತುಂಬಾ ಸಾಫ್ಟ್ ಅಪ್ಪನ ಹೆಸರು ಕೀರ್ತಿ ಅಕ್ಕನ ಹೆಸರು ಸತ್ಯ ಹೆಸರು ಧರ್ಮ ಸೊ ಫ್ಯಾಮಿಲಿನೇ ಸಿಕ್ಕಾಬಿಟ್ಟೆ ಸತ್ಯಮೇವ ಜಯತೆ ಅನ್ನೋ ತರ ಅವತ್ತಿಂದನೂ ಲೈಫ್ ಲೀಡ್ ಮಾಡಿದ್ದಾರೆ ಸೊ ಹಾಗಾಗಿ ನೀವು ಕೂಡ ಆ ಒಂದು ನೇಚರ್ ಅಲ್ಲಿ ಇದ್ದೀರಾ ಅಂತ ಅನ್ಸುತ್ತೆ ಅಂಡ್ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಎಷ್ಟೊಂದು ಬಾರಿ ಅವ್ರಿಗೆ ಹರ್ಟ್ ಆಗಿರುವಂತ ಸಮಯದಲ್ಲೂ ಕೂಡ ಯಾರ ಮೇಲೂ ವಾಯ್ಸ್ ರೈಸ್ ಮಾಡಿಲ್ಲ ಅದನ್ನ ತುಂಬಾ ಸಾಫ್ಟ್ ಆಗಿ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಗೊತ್ತಿದೆ ಅವ್ರಿಗೆ ಬಹಳ ಖುಷಿ ಆಗುತ್ತೆ ಅಂತವ್ರ ಜೊತೆ ನಾನು ಕೂಡ ವರ್ಕ್ ಮಾಡಿದ್ದೀನಿ ಅಂತ ಹೇಳ್ಕೊಳಕ್ಕೆ ಅಂಡ್ ಆಲ್ ದಿ ವೆರಿ ಬೆಸ್ಟ್ ಧರ್ಮ ತುಂಬಾ ಚೆನ್ನಾಗಿದೆ ಟ್ರೈಲರ್ ಅಂಡ್ ಸಿನಿಮಾ ಫೆಬ್ರವರಿ ಸೆವೆನ್ ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ ಯಾಕಂದ್ರೆ ಪರಭಾಷೆಗಳ ಮೇಲೆ ಇರುವಂತ ಪ್ರೀತಿ ಎಲ್ಲ ಒಂಚೂರು ಕಡಿಮೆ ನಮ್ ಕನ್ನಡ ಸಿನಿಮಾಗಳ ಮೇಲೆ ಇದೆ ಅಂತ ಅನ್ಸ್ತಾ ಇದೆ ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ನೋಡಿ ತಲ್ವಾರ್ ಸಿನಿಮಾಗೆ ಆಲ್ ದಿ ವೆರಿ ಬೆಸ್ಟ್ ತಲ್ವಾರ್ನ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಥಿಯೇಟರ್ಸ್ ಗಳಲ್ಲಿ ಹೋಗಿ ನೋಡಬೇಕು ಅವರಿಗೆ ಸಪೋರ್ಟ್ ಮಾಡಬೇಕು ಎಂಟೈರ್ ಟೀಮ್ ಗೆ ಆಲ್ ದಿ ವೆರಿ ಬೆಸ್ಟ್ ಹೇಳೋಕೆ ಇಷ್ಟಪಡ್ತೀನಿ ಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅನುಶಾರ ತುಂಬಾ ಚನ್ನಾಗಿ ಯು ಸೋ ಮಚ್ ಇಟ್ ವಾಸ್ ಅನುಶೆಗೂ ಅಷ್ಟೇ ನಾನು ಜಸ್ಟ್ ನಾನು ಹೇಳ್ದೆ ಪ್ರಮೋಷನ್ ಸಿನಿಮಾದ ಮಾಡ್ತಾ ಇದೀನಂತ ಶಿ ಇಸ್ ಲೈಕ್ ವೆರಿ ಸಪೋರ್ಟಿವ್ ಇಲ್ಲ ಖಂಡಿತ ಬರ್ತೀನಿ ಧರ್ಮ ನಿಮ್ ಸಿನಿಮಾ ಅಂದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಅಂಡ್ ಅವ್ರು ಹೇಳಿದಂಗೆ ನಾವೊಂದು ಎರಡು ಸಿನಿಮಾ ಮಾಡಿದ್ವಿ ಮುಂಚೆ ಇವಾಗ ಒಂದು ಸಿನಿಮಾ ರಿಲೀಸ್ಗೆ ರೆಡಿ ಇದೆ ಬ್ಯಾಂಗ್ಳೂರಿಗೆ ಬಿಗ್ ಬಾಸ್ ಮನೆಯಲ್ಲಿ ಇವ್ರು ಹೇಳ್ದಂಗೆ ಹೌದು ತುಂಬಾ ಸಾಫ್ಟ್ ಆಗು ಇದೆ ಬಟ್ ಲಾಸ್ಟ್ ಲಾಸ್ಟ್ ಅಲ್ಲಿ ಪಾಪ ಹೋಗಿ ಹೋಗಿ ಇವ್ರ ಜೊತೆ ಜಗಳ ಆಡ್ಬಿಟ್ಟೆ ಕೋಪ ತೋರಿಸ್ ತುಂಬಾ ಜನ ಅವ್ರ ಆಗಿರ್ಬೋದು ತುಂಬಾ ಬೇಜಾರಾಗೈತೆ ಅವ್ರಿಗೆ ಕ್ಷಮೆ ಕೇಳ್ತೀನಿ ಬಿಗ್ ಬಾಸ್ ಮೇಲೆ ಆಗಿದ್ದು ಇಟ್ಸ್ ನಾಟ್ ರಿಯಾಲಿಟಿಯಾಗಿ ನಾವು ಜಗಳ ಆಡಿಲ್ಲ ಸೊ ಬಿಗ್ ಬಾಸ್ ಮನೆ ಅದು ಥ್ಯಾಂಕ್ ಯು ಒನ್ಸ್ ಅಗೇನ್ ಥ್ಯಾಂಕ್ಸ್ ಅ ಲಾಡ್ ಫಾರ್ ಕಮಿಂಗ್ ಅಂಡ್ ಬಿಗ್ ಬಾಸ್ ಮೇಲೆ ಇದ್ದಾಗಲೂ ಐ ಥಿಂಕ್ ವೆರಿ ಗುಡ್ ಫ್ರೆಂಡ್ ವೆರಿ ಗುಡ್ ಸಪೋರ್ಟ್ ಅಂತಾನೆ ಹೇಳ್ಬೋದು ಅನುಷ್ ಅವರು ಐ ತಿಂಕ್ ಫ್ರಮ್ ಸ್ವರ್ಗ ಅಂತ ಇತ್ತು ಬಟ್ ಸ್ವರ್ಗ ಬಂದ್ಮೇಲೆ ಐ ಥಿಂಕ್ ಮತ್ತೆ ನಾವು ಆಗಿ ಸ್ಟಾರ್ಟ್ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು ಅಂಡ್ ಆಲ್ವೇಸ್ ಬಿನ್ ಅ ಸಪೋರ್ಟ್ ಕಂಟೆಸ್ಟೆನ್ಸ್ ಯಾವ ಥರ ಇದ್ರು ಅದೇ ತರ ವೆರಿ ಬಿಗ್ ಸಪೋರ್ಟ್ ಮೀ ಥ್ಯಾಂಕ್ ಯು ಅಂಡ್ ಸಿನಿಮಾ ಬಗ್ಗೆ ನೀವು ಹೇಳಿದ್ರಿ ತಲ್ವಾರ್ದು ನಿಮ್ಗೆ ಇಷ್ಟ ಆಯ್ತು ಲುಕ್ ಅಂತ ಸೊ ಇಲ್ಲಿಂದ ಐ ಥಿಂಕ್ ಒಂದು ಆಕ್ಷನ್ ಆಕ್ಟ್ ತಲ್ವಾರು ರಿಲೀಸ್ ಆಗ್ತಾ ಇದೆ ಫೆಬ್ರವರಿ ಸೆವೆಂತ್ ನೀವು ಹೇಳ್ದಂಗೆ ಹೋಪ್ಫುಲಿ ನಂಗೆ ಒಂದು ಡಿಫ್ರೆಂಟ್ ಇಮೇಜ್ ಆಮೇಲೆ ಬರೀ ಚಾಕ್ಲೇಟ್ ಬಾಯ್ ಕ್ಯಾಡ್ಬೆರೀಸ್ ಅಂತ ಇದ್ದಿದ್ದು ಇಲ್ಲಿಂದ ಒಂದು ಬೇರೆ ಇಮೇಜ್ ಬರಲಿ ಅಂತ ನೀವು ಹೇಳ್ತೀವಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸೊ ಮಚ್ ಫಾರ್ ನೈಸ್ ವಾಚ್ ಥ್ಯಾಂಕ್ ಯು ಸೊ ಮಚ್ ಫಾರ್ ಕಮಿಂಗ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಫಾರ್ ಹ್ಯಾವಿಂಗ್ ಮಿ ಯರ್ ನಮ್ಮ ಸಿನಿಮಾ ಶೂಟ್ ನಡೀತಾ ಇರಬೇಕಾದ್ರೆ ಮಧ್ಯದಲ್ಲಿ ತಜ್ವಾ ಸಿನಿಮಾ ಶೂಟ್ ಶುರುವಾಗಿದ್ದು ಆ್ಯಂಡ್ ಈ ಸಿನಿಮಾ ಮುಹೂರ್ತ ಮಾಡಿದ್ದು ಕೂಡ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಸೊ ಅವರು ಲಾಂಗ್ ಇಟ್ಕೊಂಡು ಹಂಗೆ ಇವರು ಕೂಡ ಲಾಂಗ್ ಇಟ್ಕೊಂಡು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಒಂದು ಮಾಸ್ ಹೀರೋ ಆಗೋ ಕೊಟ್ಟಿದ್ದಾರೆ ಸೊ ಕೊಟ್ಟಿದ್ದಾರೆ ಅದೆಲ್ಲ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ ಎರಡು ಶೇಡು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ನನಗೆ ಒಂದು ಸೆಕೆಂಡ್ ಶಾಕ್ ಆಯಿತು ನರ್ಮ ಅವರು ಇಷ್ಟು ಅದ್ಭುತವಾಗಿ ಅಂದರೆ ಆ ಒಂದು ಮುದ್ಮುದ್ದಾದ ಲುಕ್ ಇಂದ ಒಂಥರ ಫುಲ್ ಆಕ್ಷನ್ ಓರಿಯಂಟೆಡ್ ಆಗಿ ಫುಲ್ ಮಾಸ್ ಆಗಿ ಕಾಣಿಸ್ಕೊಂಡಿರೋದು ನೋಡಿದಾಗ ಇಟ್ಸ್ ಲೈಕ್ ವೆರಿ ಹ್ಯಾಪಿ ಫಾರ್ ಯು ಧರ್ಮ ಆಲ್ ದಿ ವೆರಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು